ಚಿಕ್ಕಬಳ್ಳಾಪುರ ಜಿಲ್ಲೆ ಹಾರೋಬಂಡೆ ಗ್ರಾಮ, ಸರ್ವೆ ನಂಬರ್ ಅರವತ್ತ್ಮೂರು ಸಬ್ ಮೂರು, ಅರವತ್ತೊಂದು ಸಬ್ ಎರಡು. ಈ ಜಮೀನಲ್ಲಿ ಇವಾಗೇನು ನಾವಿಲ್ಲಿ ನಿಂತ್ಕೊಂಡಿದ್ದೀವಿ, ಈ ಜಮೀನು ಈ ಜಮೀನು ಸುಮಾರು ವರ್ಷಗಳಿಂದ ಇಲ್ಲಿ ಏನು ನಮ್ಮ ಪಕ್ಕದಲ್ಲಿ ಇವಾಗ ಏನು ನಿಂತ್ಕೊಂಡಿದ್ದಾರೆ ಈ ರೈತರು, ಇವರು ಬೆಳೆ ಬೆಳಿತಾ ಬೆಳೀತಾ ಇದ್ದಾರೆ. ಪೊಸಿಷನ್ ಅಲ್ಲಿ ಕೂಡ ಈಗ ಇವರೇ ಇದ್ದಾರೆ, ಈ ಪ್ರೆಸೆಂಟ್ ಪೊಸಿಷನ್ ಅಲ್ಲಿ ಕೂಡ ಇವರೇ ಇದ್ದಾರೆ. ಈ ಜಮೀನ್ ಮೂಲ ದಾಸಪ್ಪ ನರಸಿಂಹಯ್ಯ. ಯಾರಮ್ಮ ದಾಸಪ್ಪ ನರಸಿಂಹಯ್ಯ ಅಂದ್ರೆ?
ಯಾರು ಹೇಳಮ್ಮ?
ನಮ್ ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ.
ಅವ್ರ ತಂದೆ, ಅವ್ರ ಚಿಕ್ಕಪ್ಪ ದಾಸಪ್ಪ ನರಸಿಂಹಯ್ಯ ಅಂತ. ಇವರಿಬ್ಬರು ಸೇರಿ ಬೇರೆಯವ್ರ ಕಡೆಯಿಂದ ಈ ಜಮೀನು ಕೊಂಡ್ಕೊಂಡಿರ್ತಾರೆ ಕ್ರಯ. ಇವು ಗ್ರಾಮ ಪೂರ್ತಿ ಯಾರನ್ನ ಬೇಕಾದ್ರೂ ಕೇಳ್ಬೋದು, ನಿಜಾನ?
ಹೌದು ಹೌದು ಹೌದು
ಹೌದು ಸ್ವಾಮಿ, ಹೌದು ಸ್ವಾಮಿ.
ಯಾರನ್ನ ಬೇಕಾದ್ರೂ ಗ್ರಾಮದಲ್ಲಿ ಯಾರನ್ನ ಬೇಕಾದ್ರೂ ಕೇಳ್ಬೋದು. ಈ ಜಮೀನುಗಳನ್ನ ಕೊಂಡ್ಕೊಂಡಿರ್ತಾರೆ. ಇವ್ರ ಪಾಪ ನೋಡಿ, ಇವ್ರಿಗೆ ಯಾರ ಹೆಸರು ನಾವು ನಮ್ಮ ಹೆಸರಲ್ಲಿ ಲೀಗಲ್ ಆಗೈತೆ ಜಮೀನುಗಳು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇವರು ಅವ್ರ ಬೆಳೆ ಬೆಳೆಯೋದು, ಅವ್ರ ಕೆಲಸ ಏನೋ ಅವ್ರು ಮಾಡೋದು, ಅವ್ರು ಅವರು ಇದೇನೋ ಅವ್ರು ಮಾಡ್ಕೊಂಡು ಆರಾಮಾಗಿ ಇವತ್ತಿಗೂ ಬೆಳೆ ಬೆಳ್ಕೊಂಡಿದ್ದಾರೆ. ಆದ್ರೆ ಇವಾಗ ಬಂದಿರೋ ಅಂಥದ್ದು ಏನಂದ್ರೆ ವಿಚಾರ, ಈ ಜಮೀನುಗಳಿಗೆ ಇವ್ರು ನಮ್ಗೆ ಮಾರಾಕಿದ್ದಾರೆ ಅಂತ ಹೇಳ್ಬಿಟ್ಟು ಒಂದ್ ಕಡೆ, ಆಮೇಲೆ ಇವ್ರಿಗೆ ಸಂಬಂಧ ಇಲ್ದಿರ ಇರೋರ ಹೆಸರಿಗೆ ಜಂಟಿ ಕೂರಿಸಿ ಅಧಿಕಾರಿಗಳು ಜಂಟಿ ಕೂರಿಸಿ ಅದರಲ್ಲಿ ಯಾವುದೇ ದಾಖಲೆಗಳನ್ನ ತೋರಿಸ್ತೀರಾ ಜಂಟಿ ಕೂರಿಸಿ, ಆ ಜಂಟಿನಲ್ಲಿ ಯಾರೋ ದಾಖಲೆ ನಕಲಿ ವ್ಯಕ್ತಿಗಳನ್ನ ಜಂಟಿನಲ್ಲಿ ಕೂರಿಸ್ತಾರೆ.
ಹೌದು ಹೌದು ಹೌದು
ಆ ನಕಲಿ ವ್ಯಕ್ತಿಗಳು ಏನ್ ಮಾಡ್ತಾರೆ ಅಂದ್ರೆ ಇವ್ರ ಜಮೀನುಗಳನ್ನ ಇವ್ರಿಗೆ ಗೊತ್ತಿಲ್ದಿರ ಮಾರ್ತಾರೆ, ಮಾರೋ ತರ ತೋರಿಸಿರೋದು.
ಕರೆಕ್ಟ್ ಕರೆಕ್ಟ್.
ಅಂದ್ರೆ ಯಾವ ಮಟ್ಟಕ್ಕೆ ಇವರು ಡೂಪ್ಲಿಕೇಟ್ ಮಾಡಿದಾರಂದ್ರೆ ಪಾಪ ಇಲ್ಲಿರೋರಂಥದ್ದೆಲ್ಲ ದಲಿತರು. ಆಮೇಲೆ ಮುಖ್ಯವಾಗಿ ಏನಂದ್ರೆ ಈ ಜಮೀನು ಸರ್ ನಿಮಗೆ ನಮ್ಮ ದಲಿತ ಸಂ ನೋಡಿ ಇಂಥವ್ರ ಜಮೀನುಗಳು ಬೇಕಾ, ಇದಕ್ಕೆ ಇಷ್ಟೆಲ್ಲ ನಕಲಿ ದಾಖಲೆಗಳು ಸೃಷ್ಟಿ ಮಾಡ್ಬೇಕಾ? ನೋಡಿ ಈ ನಕಲಿ ದಾಖಲೆಗಳು ಸಂಬಂಧಪಟ್ಟಂಗೆ ನೋಡಿ ಇಲ್ಲಿ ಬರ್ತೀನಿ ಈಗ. ಇಲ್ಲಿ ಹೆಸರುಗಳು ಸೇರಿಸಿರೋದು ದೃಢೀಕರಣ ಆಗೈತೆ. ಆಮೇಲೆ ಆರ್ ಟಿ ಸಿಗೆ ಇವ್ರಿಗೆ ಹೆಸರು ಯಾವ ತರ ಬಂತು ಅಂತ ಹೇಳ್ಬಿಟ್ಟು ಯಾವುದೇ ದಾಖಲೆಗಳಿಲ್ಲ ಅಂತ ಹೇಳ್ಬಿಟ್ಟು ತಾಲೂಕು ಆಫೀಸ್ ಇದು ಎ ಸಿ ಆಫೀಸಿಂದ ಎಂಡೋಸ್ಮೆಂಟ್ ಕೊಟ್ಟವ್ರೆ. ಯಾರು ಈ ಭೂಗಳರಿಗೆ ಈ ಜಮೀನಿಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟವ್ರೆ ಎಂಡೋಸ್ಮೆಂಟು. ಎರಡನೇದು ಮತ್ತೆ ತಹಸೀಲ್ದಾರ್ ಆಫೀಸಿಂದಾನು ಯಾವುದೇ ವರ್ಗಾವಣೆ ಆಗಿಲ್ಲ, ಇವರು ಯಾರಿಗೂ ಜಮೀನೇ ಮಾರಿಲ್ಲ ಅಂತ ಹೇಳ್ಬಿಟ್ಟು ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ. ಈ ಜಮೀನು ಬಂದು ಸರ್ವೆ ನಂಬರ್ ಅರವತ್ಮೂರು ಸಬ್ ಮೂರು ಈ ಜಮೀನು. ಇಂದಣ್ಣ ಇಂದಣ್ಣ ಇದಾದ್ಮೇಲೆ ಸರ್ವೆ ನಂಬರ್ ಅರವತ್ಮೂರು ಸಬ್ ಒಂದರಲ್ಲಿ ಏನ್ ಮಾಡ್ತಾರೆ, ಮತ್ತೆ ಇದೇ ತರ ಎ ಸಿ ಅವರು ಆದೇಶ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿರೋಂಥ ಲೋಕಲ್ ಅಧಿಕಾರಿಗಳೇನಂದ್ರೆ ಪಾಣಿ ಚೇಂಜ್ ಮಾಡ್ತಾರೆ. ಕರೆಕ್ಟಾ ಇದು?
ಹ್ಮ್ ನಕಲಿ ದಾಖಲೆ ಸೃಷ್ಟಿ.
ಎ ಸಿ ಅಧಿಕಾರಿಗಳು ಯಾ ಕೋರ್ಟ್ ಆದೇಶ ಆಗೈತೆ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಕೋರ್ಟ್ ಕಡೆಯಿಂದ ಇವರು ಹೋಗಿ ಕೋರ್ಟ್ ಕೈ ಕಾಲೆಲ್ಲ ಇಟ್ಕೊಂತಾರೆ ಎ ಸಿ ಅವ್ರಿಗೆ. ಸರ್ ಹೌದಾ, ಕೋರ್ಟಿಂದ ಆದೇಶ ಆಗೈತಂತೆ, ನೀವು ಮಾಡಿದಿರಂತೆ, ನಾವು ಕೋರ್ಟ್ಗೆ ಬಂದಿಲ್ಲ, ಕೋರ್ಟ್ ಆದೇಶ ಹೆಂಗಾಯ್ತು ಅಂತ ಹೇಳ್ಬಿಟ್ಟು ಇವ್ರ ಪಾಪ ನೋಡಿ ಬಡವರೆಲ್ಲ ಹೋಗಿ ಕೇಳಿದಾಗ ಅಲ್ಲಿ ಎ ಸಿ ಆಫೀಸಲ್ಲಿ ಅವ್ರೇನ್ ಮಾಡ್ತಾರೆ, ಎಲ್ಲ ದಾಖಲೆಗಳು ಚೆಕ್ ಮಾಡ್ತಾರೆ. ನಾವು ಈ ಜಮೀನಿಗೆ ಸಂಬಂಧಪಟ್ಟಂಗೆ ಯಾವುದೇ ಇದನ್ನ ಏನದು ಯಾವುದೇ ಆದೇಶನ ಮಾಡೇ ಇಲ್ಲ. ಇರೋಣ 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 ನಾನು ನಿಮ್ಗೆ ನೂರು ಸಲ ಹೇಳಿದ್ ಅದು ಮಾತ್ರ ಜೆರಾಕ್ಸ್ ಮಾಡಿಸ್ಕೊಟ್ರಣ ಅಂತ. ನೀನು ಇಪ್ಪತ್ತಾರು ಕೋಟಿ ಆದೇಶದ ಸಂಖ್ಯೆ ಅಂತ ಹೇಳ್ಬಿಟ್ಟು ಇಲ್ಲಿ ಮೆನ್ಷನ್ ಮಾಡ್ತಾರಪ್ಪ. ಎ ಸಿ ಆದೇಶದ ಸಂಖ್ಯೆ, ಈ ಆದೇಶದ ಮೇಲೆ ಈ ಮುಟೇಷನ್ ಮಾಡಿದೀವಿ ನಾವು ಅಂತ.
ಬೇರೆಯವ್ರ ಹೆಸರಿಗೆ, ಇವ್ರ ಹೆಸರಿಂದ ಬೇರೆಯವ್ರ ಹೆಸರಿಗೆ ಪಾಣಿ ಚೇಂಜ್ ಮಾಡಿದ್ದೀವಿ ಅಂತ. ಈ ಯಾರು ಇದು, ಇವ್ರ ಹೆಸರುಗಳಿಂದ ಬೇರೆಯವ್ರ ಹೆಸರಿಗೆ ಪಾಣಿ ಚೇಂಜ್ ಮಾಡಿದ್ದೀವಿ, ಇದು ಎ ಸಿ ಆದೇಶ ಅಂತ ಹೇಳ್ಬಿಟ್ಟು ತೋರಿಸೋದು. ಇವ್ರು ಕೇಸೇ ಹಾಕಿಲ್ಲ, ಕೋರ್ಟ್ಗೆ ಹೋಗಿಲ್ಲ, ಎ ಸಿ ಕೋರ್ಟ್ಗೆ ಹೋಗಿಲ್ಲ, ಇವ್ರಿಗೆ ಆಪೋಸಿಟ್ ಅವ್ರು ಬಂದು ಮನವಿ ಪತ್ರನೇ ಕೊಟ್ಟಿಲ್ಲ, ಯಾವುದೇ ಅದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ದಾಖಲೆಗಳಿಲ್ಲ ಅಂತ ಹೇಳ್ಬಿಟ್ಟು ನೋಡಿ ಇಲ್ಲಿ ಎ ಸಿ ಅವರು ನಮ್ಮಲ್ಲಿ ಕೇಸೇ ನಡೆದಿಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟವ್ರಿ ಎಂಡೋಸ್ಮೆಂಟ್, ನಾವು ಯಾವುದೇ ಆದೇಶ ಮಾಡಿಲ್ಲ. ಕರೆಕ್ಟ್ ಏನಣ್ಣ? ಈ ತರ ಭೂಗಳರು ಯಾವ ಮಟ್ಟದಲ್ಲಿದ್ದಾರೆ ನಿಮ್ಮ ನಿಮ್ಮ ಜಮೀನುಗಳು ನೀವು ದಯವಿಟ್ಟು ನಾನು ಎಲ್ಲ ಸಾರ್ವಜನಿಕರಿಗೆ ಹೇಳ್ಕೊಳ್ಳೋಂಥದ್ದು ಏನಂದ್ರೆ, ರಾಜ್ಯ ಪೂರ್ತಿ ನಿಮ್ಮ ನಿಮ್ಮ ಜಮೀನುಗಳು ನೀವು ಆರು ತಿಂಗ್ಳಿಗೊಂದ್ಸರಿ, ಒಂದು ವರ್ಷಕ್ಕೊಂದ್ಸರಿ, ಮೂರು ತಿಂಗ್ಳಿಗೊಂದ್ಸರಿ ಚೆಕ್ ಮಾಡ್ತಾ ಇರಬೇಕು. ಯಾಕಂದ್ರೆ ನೋಡಿ, ಇಂಥ ಭೂಗಳರು ಬರ್ತಾರೆ, ಯಾವುದೋ ಡೂಪ್ಲಿಕೇಟ್ ನಂಬರ್ ಇಲ್ಲಿ ಹಾಕ್ಬಿಟ್ಟು ಆಫೀಸರ್ಗಳಿಗೆ ದುಡ್ಡು ಕೊಟ್ಟು ಈ ಜಮೀನು ಅಷ್ಟೂ ಜಮೀನು ಪಾಪ ಒತ್ತುವರಿ ಮಾಡ್ಕೊಂಡವ್ರು. ಇವ್ರ ಪರಿಸ್ಥಿತಿ ಏನಾಗೋದು? ಇಷ್ಟೂ ಜನ ಇವಾಗ ನೋಡಿ ಆ ಕಾಂಪೌಂಡು ಕಟ್ಟೋದಕ್ಕೆ ಹೋಗಿ ಮುಂದೆ ಬಂದವ್ರಿ, ಅವ್ರ ಹತ್ರ ಕೋಟ್ಯಾಂತರ ರೂಪಾಯಿ ದುಡ್ಡು ಐತಿ. ಪೊಲೀಸ್ನವರು ಸಾವಿರ ಜನ ಬೇಕಾದ್ರೆ ಬಂದು ಇಲ್ಲಿ ನಿಂತ್ಕೊಂತಾರೆ, ಆಫೀಸರ್ಗಳು ಬೇಕಾದ್ರೆ ಅವ್ರ ಪರವಾಗಿ ನಿಂತ್ಕೊಂತಾರೆ. ಇಂಥ ಬಡವ್ರ ಪರವಾಗಿ ನಿಲ್ಲೋದು ಯಾರು? ಅಮ್ಮ ಊರವರೆಲ್ಲ ನೀವೆಲ್ಲ ಇಲ್ಲಿದ್ದೀರಿ, ಈ ಜಮೀನು ಯಾರಮ್ಮ ಉಳುಮೆ ಮಾಡ್ತಾ ಇದ್ದಿದ್ದು ಅವತ್ತಿಂದ? ಯಾರು ಬೆಳೆ ಬೆಳೀತಾ ಇದ್ದಿದ್ದು ಜಮೀನಾಗ?
ನರಸಿಂಹಯ್ಯ ಕುಟುಂಬದಸ್ಥರು.
ಅವ್ರ ಕುಟುಂಬಸ್ಥರು ಮಾಡ್ತಾ ಇದ್ದಿದ್ದು. ಮಾನ್ಯ ಜಿಲ್ಲಾಡಳಿತಕ್ಕೆ ಈ ಮೂಲಕ ನಾನು ಮನವಿ ಮಾಡ್ತಾ ಇರೋಂಥದ್ದನ್ನೇ ಈಗಾಗಲೇ ನಾವು ಅರ್ಜಿ ಕೊಟ್ಟಿದ್ದೀವಿ. ನಾವು ಸುಮಾರು ಒಂದು ಐದರಿಂದ ಆರು ಸಾವಿರ ಜನ ಸೇರಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಬೃಹತ್ ಹೋರಾಟ ಮಾಡೋದಕ್ಕೆ ಎಲ್ಲ ಥರ ತಯಾರಿ ನಡೆಸ್ಕೊಂಡಿದ್ದೀವಿ. ಇದೇನಾದರೂ ಮಾಡಿಲ್ಲ ಅಂದಾಗ ನೋಡಿ, ನೀವೇ ಕೊಟ್ಟಿದ್ದೀರಾ, ಯಾವುದೇ ಎಂಡೋಸ್ಮೆಂಟ್ ಯಾವುದೇ ಆದೇಶ ಆಗಿಲ್ಲ. ಇಲ್ಲಿ ನೋಡಿದ್ರೆ ಈ ಖಾತೆನ ತೋರಿಸ್ಬಿಟ್ಟು, ಈ ಡೂಪ್ಲಿಕೇಟ್ ಆದೇಶನ ತೋರಿಸ್ಬಿಟ್ಟು ಖಾತೆ ಮಾಡ್ಕೊಂಡಿದ್ದಾರೆ ಅಂತ ಬಿಟ್ಟು ಹೇಳ್ತಾ ಇದ್ದಾರೆ. ಹಂಗಾಗಿ ದಯವಿಟ್ಟು ಈ ವ್ಯಕ್ತಿ ಮೇಲೆ ಎಫ್ ಐ ಆರ್ ಮಾಡಿ, ಈ ಕೆಲಸಗಳು ಯಾರ್ಯಾರು ಮಾಡಿದ್ದಾರೆ, ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅಧಿಕಾರಿಗಳು, ಇವರೆಲ್ಲರನ್ನೂ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು ಅಂತ ಬಿಟ್ಟು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಇದೇನಾದರೂ ಮಾಡಿಲ್ಲ ಅಂತ ಪಕ್ಷದಲ್ಲಿ ಸುಮಾರು ಐದರಿಂದ ಆರು ಸಾವಿರ ಜನ ನಾವು ಸೇರಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಬೃಹತ್ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಎಚ್ಚರಿಕೆ.